ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ Bharavase ಅನ್ನೋದೊಂದು ಅಂಕಣ. ಇಲ್ಲಿ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರವನ್ನು ಮತ್ತು ಆ ಪ್ರಶ್ನೆಯ ವಿವರವನ್ನು ತಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಪ್ರಶ್ನೆ ಹೀಗಿದೆ: ನಮಗೆ ಒಬ್ಬನೇ ಮಗ, ತುಂಬ ಪ್ರೀತಿಯಿಂದ ಬೆಳೆಸಿದ್ದೇವೆ. ಮಗ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾನೆ. ಅವನು ನಮ್ಮ ಜಾತಿಯವಳಲ್ಲದ, ನಮಗೆ ಸರಿಹೊಂದದ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ. ಅವಳನ್ನು ಮದುವೆ ಆಗುವುದಾಗಿ ಹೇಳುತ್ತಿದ್ದಾನೆ. ನಮಗ್ಯಾರಿಗೂ ಇದು ಇಷ್ಟವಿಲ್ಲ. ಇಂತಹ ಸಂದರ್ಭವನ್ನು ಹೇಗೆ ನಿಭಾಯಿಸುವುದು? ತುಂಬ ನೋವಾಗಿದೆ, ಏನು ಮಾಡಲಿ? ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಮಗನ ಮದುವೆಯನ್ನು ಎಷ್ಟು ಸಂಭ್ರಮ ಸಂತೋಷದಿಂದ ಎದುರು ನೋಡಬೇಕಿತ್ತು. ಮನೆಗೆ ಬರುವ ಸೊಸೆ ಎಂದರೆ ಮಹಾಲಕ್ಷ್ಮಿ ಎನ್ನುವ ನಂಬಿಕೆ ನಮ್ಮದು. ಮಗನ ಬಾಳ ಸಂಗಾತಿಯಾಗಿ ಮನೆಗೆ ಬರುವ ಸೊಸೆಯನ್ನು ಸಂತೋಷದಿಂದ ಬರಮಾಡಿಕೊಳ್ಳುವ ಬದಲು ನೋವಾಗುತ್ತಿದೆ ಎಂದು ಹೇಳುತ್ತಿದ್ದೀರಿ. ನಾವೀಗ ಯೋಚಿಸಬೇಕು, ಮಗ ಈಗಾಗಲೇ ಮದುವೆ ಆಗುವ ನಿರ್ಧಾರ ತೆಗೆದುಕೊಂಡಿದ್ದಾನೆ. ಅದು ಅವನ ಬದುಕಿನ ನಿರ್ಧಾರ. ಅವನ ಜೀವನದ ನಿರ್ಧಾರವನ್ನು ಅವನು ತೆಗೆದುಕೊಂಡಿದ್ದು ನಮಗೆ ನೋವಾಗಿದೆ. ಒಂದು ವೇಳೆ ನಾವು ನೋಡಿದ ಹುಡುಗಿಯನ್ನು ಮದುವೆಯಾಗಿ ಮಗ ಸಂತೋಷದಿಂದ ಇರದಿದ್ದರೆ ಆಗ ನಾವು ನೆಮ್ಮದಿಯಿಂದ ಇರಬಲ್ಲೆವಾ? ಅವನ ಬದುಕಿನ ನಿರ್ಧಾರ ಅವನ ಆಯ್ಕೆ ಅಲ್ಲವೇ? ನಿರ್ಧರಿಸುವ ಮುನ್ನ ನಿಮ್ಮನ್ನು ಕೇಳಿದ್ದರೆ ನೀವು ಆಗ ಹೇಳಬಹುದಿತ್ತು. ಆದರೆ ಈಗ ಹಾಗಲ್ಲ. ಮದುವೆ ಎರಡು ಕುಟುಂಬಗಳ ನಡುವಿನ ಬಾಂಧವ್ಯ. ಬೇರೆ ಮನೆಯಿಂದ ನಮ್ಮ ಮನೆಗೆ ಬರುತ್ತಿರುವವಳನ್ನು ನಾವು ಹೇಗೆ ಸ್ವೀಕರಿಸುತ್ತೇವೆ ಎನ್ನುವುದು ಬಹಳ ಮುಖ್ಯ. ಬೇರೆ ಜಾತಿಯವಳನ್ನು ಮಗ ಮದುವೆ ಆಗುತ್ತಿದ್ದಾನೆಂದು ಆ ಸೊಸೆಯನ್ನು ಒಪ್ಪಿಕೊಳ್ಳುವಾಗ ನಾವೇನೋ ತ್ಯಾಗ ಮಾಡಿದೆವು ಎನ್ನುವ ಭಾವನೆಯೂ ಇರಬಾರದು. ಇನ್ನೊಬ್ಬರನ್ನು ಸ್ವೀಕರಿಸಿದೆ, ಸಹಿಸಿಕೊಂಡೆ, ಹೊಂದಾಣಿಕೆ ಮಾಡಿಕೊಳ್ಳಬೇಕು ಎನ್ನುವ ಮನೋಭಾವನೆ ಬೇಡವೇ ಬೇಡ. ಅವಳನ್ನು ಸಂಪೂರ್ಣವಾಗಿ ನಮ್ಮವಳೆಂದು ಮಮತೆ ಪ್ರೀತಿಯಿಂದ ಒಪ್ಪಿಕೊಳ್ಳಬೇಕು. ಕೇವಲ ಹೊಂದಾಣಿಕೆ ಮಾಡಿಕೊಳ್ಳುವುದರಿಂದ, ಒಪ್ಪಿಕೊಂಡೆ ಎಂದು ಹೇಳುವುದರಿಂದ ಮೇಲ್ನೋಟಕ್ಕೆ ಯಾವ ವೈಮನಸ್ಸೂ ಇಲ್ಲ ಎನ್ನಿಸಿದರೂ ನಾವು ವಿಕಸಿಸುವುದಿಲ್ಲ, ಕೇವಲ ಜೀವಿಸುತ್ತಿರುತ್ತೇವೆ. ಆದರೆ ಇದೊಂದು ವಿಕಸನದ ಅವಕಾಶವೆಂದು ಭಾವಿಸಿದರೆ ನಿಮ್ಮ ದೃಷ್ಟಿಕೋನದಲ್ಲಿಯೇ ಬದಲಾವಣೆ ಆಗಲಿದೆ. ನಮ್ಮನ್ನೇ ನಾವು ಬದಲಾಯಿಸಿಕೊಳ್ಳುವುದಕ್ಕೂ ಇದೊಂದು ಅವಕಾಶವಾಗಲಿದೆ.
ಸೊಸೆಯನ್ನು ಪ್ರೀತಿಸುವುದು, ಸೊಸೆಯ ಬಗೆಗೆ ಒಳ್ಳೆಯ ಭಾವನೆಯನ್ನು ಹೊಂದುವುದು, ಸಂತೋಷದಿಂದ ಮದುವೆಯಲ್ಲಿ ಪಾಲ್ಗೊಳ್ಳುವುದು, ಇವ್ಯಾವವೂ ನೀವು ಅವಳಿಗಾಗಲಿ ಅವನಿಗಾಗಲಿ, ಅಂದರೆ ಮಗನಿಗಾಗಲಿ ಸೊಸೆಗಾಗಲಿ ಮಾಡುವ ಉಪಕಾರ ಅಲ್ಲವೇ ಅಲ್ಲ. ಇದು ಯಾವ ಹೆಚ್ಚುಗಾರಿಕೆಯೂ ಅಲ್ಲ. ನೀವು ಸಂತೋಷದಿಂದ ಇರಲು, ವಿಕಸಿಸಲು ಇದೊಂದು ಅವಕಾಶವೆಂದು ನೋಡಿದಾಗ ನೀವು ಹೀಗೆ ವರ್ತಿಸುತ್ತೀರಿ. ಹೊಸ ಬದುಕಿನ ಹೊಸ್ತಿಲಲ್ಲಿ ನಿಂತ ಮಕ್ಕಳಿಗೆ ಶುಭ ಹಾರೈಸುವುದು ಕೇವಲ ಕರ್ತವ್ಯ, ಜವಾಬ್ದಾರಿ ಮಾತ್ರವಲ್ಲ, ಆದ್ಯತೆಯೂ ಹೌದು.